ಕೆ ಆರ್ ಪುರಂ ಕ್ಷೇತ್ರದ ಶಾಸಕರು ಮತ್ತು ಅಭಿವೃದ್ಧಿ ಅಧಿಕಾರರು, ಮಾಜಿ ನಗರಾಭಿವೃದ್ಧಿ ಸಚಿವರು ಅಂತ ಇವತ್ತು
60ನೇ ಹುಟ್ಟುಹಬ್ಬದ ಶುಭಾಶಯಗಳು.
ಕೆ ಆರ್ ಪುರಂ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಅಂತ ಹೇಳ್ಬೋದು. ಅವರ ಆಯುಸ್ಸು ಹೆಚ್ಚಾಗಲಿ, ಅವರು ಇನ್ನಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸಗಳಿಗೆ ಪ್ರೋತ್ಸಾಹ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಜನರ ಸ್ಪಂದನೆ ನೋಡಿದ್ರೆ ಗೊತ್ತಾಗ್ತಾ ಇದೆ.
DCM ಸ್ಥಾನ ಖಂಡಿತವಾಗಿ ಆಗುತ್ತೆ, ಹಾಗೆ ಆಗ್ತಾರೆ ಅನ್ನೋ ನಂಬಿಕೆ ನಮ್ಮೆಲ್ಲರಲ್ಲೂ ಇದೆ.
ರಾಜ್ಯ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಇವರು ಒಂದು ಹುಟ್ಟುಹಬ್ಬಕ್ಕೆ ತಾವೆಲ್ಲ ಬಂದಿದ್ದೀರಾ?
ಸರ್, ಈ ಭಾಗದಲ್ಲಿ ಕೆ ಆರ್ ಪುರಂ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಅಂತ ಹೇಳ್ಬೋದು. ನಾನು ಕಳೆದ 4 ವರ್ಷಗಳಿಂದ ಜಿಲ್ಲಾಧ್ಯಕ್ಷನಾದ ಮೇಲೆ ಅವ್ರನ್ನ ಸತತವಾಗಿ ಬಹಳ ಹತ್ತಿರದಿಂದ ನೋಡಿದ್ದೀನಿ. ಅವರ ಸಂಘಟನೆ ಇರ್ಬೋದು, ಅವರು ಅಭಿವೃದ್ಧಿ ಕಾರ್ಯದಲ್ಲಿರ್ಬೋದು, ಎಲ್ರಿಗೂ ಸ್ಪಂದನೆ ಮಾಡ್ತಕ್ಕಂಥದ್ದು ಇರ್ಬೋದು. ವಿಶೇಷವಾಗಿ ಪ್ರತಿನಿತ್ಯ ಅವರ ಮನೆ ಹತ್ರ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಇರ್ಬೋದು, ಸಮಸ್ಯೆಗಳನ್ನು ತರುವಂಥದ್ದು ಇರ್ಬೋದು, ಎಲ್ಲಕ್ಕೂ ಸ್ಪಂದನೆ ಮಾಡಿದಂಥ ವ್ಯಕ್ತಿನ byrathi basavaraj ಅವರು ಅಂತ ಹೇಳ್ಬೋದು. ಈ ಭಾಗದಲ್ಲಿ ಶಾಸಕರಾದ ಮೇಲೆ, ಸಚಿವರಾದ ಮೇಲೆ ಸಂಘಟನೆಗೆ, ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿದ್ದಾರೆ. ವಿಶೇಷವಾಗಿ ಒಂದು ಜನ್ಮದಿನ ವರ್ಷಕ್ಕೆ ಒಂದು ಬಾರಿ ಬರುತ್ತೆ, ಅದು ವಿಶೇಷವಾಗಿ ಇವತ್ತು ಕೆ ಆರ್ ಪುರಮಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಇರ್ಬೋದು, ಮತದಾರರು ಇರ್ಬೋದು, ಹಿತೈಷಿಗಳಿರ್ಬೋದು, ಬಂದು ಅವರಿಗೆ ಶುಭ ಹಾರೈಸ್ತಾ ಇರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಅವರಿಗೆ ಅವರ ಒಂದು ಶಕ್ತಿ ವೃದ್ಧಿಸಲಿ, ಅವರ ಆಯಸ್ಸು ಹೆಚ್ಚಾಗಲಿ, ಅವರು ಇನ್ನಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸಗಳಿಗೆ ಪ್ರೋತ್ಸಾಹ ಸಿಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಜನರ ಸ್ಪಂದನೆ ನೋಡಿದ್ರೆ ಗೊತ್ತಾಗ್ತಾ ಇದೆ. ಹಾಗಾಗಿ ಶುಭ ಸಂದರ್ಭದಲ್ಲಿ ಮತದಾರರ, ಕಾರ್ಯಕರ್ತರ, ಹಿತೈಷಿಗಳ ಎಲ್ಲ ಶುಭ ಹಾರೈಕೆಗಳೊಂದಿಗೆ ಆ ದೇವರು ಅವರಿಗೆ ಇನ್ನಷ್ಟು ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್. ಸರ್, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಜಿಲ್ಲಾ ಕಾರ್ಯಕಾರಿಣಿ ಇರ್ಬೋದು, ರಾಜ್ಯ ಕಾರ್ಯಕಾರಿಣಿ ನಡೆಯುತ್ತೆ. ವಿಶೇಷವಾಗಿ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ನಿನ್ನೆ ಒಂದು ಕಾರ್ಯಕಾರಿಣಿ ನಡೀತು. ಕಾರ್ಯಕ್ರಮಕ್ಕೆ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಶ್ ಜಿ ಅವರು, ಸದಾನಂದ ಗೌಡರು, ಶಾಸಕರು ಎಲ್ಲ ಭಾಗವಹಿಸಿದ್ರು, ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದರು. ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಏನು ಒಂದು ಸಂಘಟನಾತ್ಮಕವಾಗಿ ನಮ್ಮ ಕಾರ್ಯಚಟುವಟಿಕೆಗಳ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಲಾಯಿತು. ಇತ್ತೀಚೆಗೆ ರಾಜ್ಯದಲ್ಲಿ ಕೆಲವು ಬದಲಾವಣೆಗಳಾದವು, ಪದಾಧಿಕಾರಿಗಳ ಬದಲಾವಣೆ. ಅದೇ ರೀತಿ ಇವತ್ತು ಜಿಲ್ಲೆಯಲ್ಲೂ ಸಹ 3 ವರ್ಷಕ್ಕೊಮ್ಮೆ ಬದಲಾವಣೆ ಆಗುತ್ತೆ. ವಿಶೇಷವಾಗಿ ನಮಗೆ ಸಂಘಟನೆಯಲ್ಲಿ 4 ವರ್ಷ ಅವಕಾಶ ಸಿಕ್ತು.
ಈ ವಿಶೇಷ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರ ಅಭಿಮಾನ ಶುಭ ಹಾರೈಕೆಗಳೊಂದಿಗೆ ಬಹಳ ಯಶಸ್ವಿಯಾಗಿ ಜಿಲ್ಲಾ ಕಾರ್ಯಕಾರಿಣಿ ಆಯಿತು. ಶ್ರೀಯುತ ಆತ್ಮೀಯರು ಮಾಜಿ ಉಪಮಹಾಪೌರರಾದಂಥ ಹರೀಶ್ ಅವರಿಗೆ ನಿನ್ನೆ ನಮ್ಮ ಒಂದು ಏನು ಜವಾಬ್ದಾರಿಯ ಹಸ್ತಾಂತರ ಕಾರ್ಯಕ್ರಮ ನಡೀತು. ಎಲ್ಲ ಶುಭ ಚೆನ್ನಾಗಾಯಿತು ಸರ್. ವಿಶೇಷವಾಗಿ ಕಳೆದ ಅದು ಸಾಂಗ್ಲಿಯಾನವ್ರು ಇರ್ಬೋದು, ಚಂದ್ರೇಗೌಡರು ಇರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ಎಲ್ರೂ ಅತಿ ಹೆಚ್ಚು ಮತಗಳ ಅಂತರದಿಂದ ಆರೈಸಿ BJP ಅಭ್ಯರ್ಥಿಗಳನ್ನಾಗಿ ಗೆಲ್ಸ್ಕೊಟ್ಟಿರ್ತಕ್ಕಂಥದ್ದು ಬೆಂಗಳೂರು ಉತ್ತರ ಜಿಲ್ಲೆ. ವಿಶೇಷವಾಗಿ ನಿನ್ನೆ ಕಾರ್ಯಕಾರಿಣಿಯಲ್ಲೇ ನಾನು ಹೇಳಿದೆ, ಇವತ್ತೇನಾದರೂ ಇಡೀ ದೇಶದಲ್ಲೇ ಯಾವುದಾದ್ರೂ ಒಂದು ಜಿಲ್ಲೆ ಸಂಪದ್ಭರಿತವಾಗಿದೆ ಅಂದರೆ ಅದು ಹೆಚ್ಚು ಶಾಸಕರನ್ನ, ಸಚಿವರನ್ನ, ಸಂಘಟನೆಯಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ತುಂಬ ಚೆನ್ನಾಗಿರೋ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಉತ್ತರ ಜಿಲ್ಲೆ. ಎಲ್ರಿಗೂ ಅನಿಸಿದೆ ಇವತ್ತು ಯಾವುದೋ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಅವಕಾಶ ಕೊಟ್ಟರು ಗೆಲ್ಲಿಸುವಷ್ಟು ಶಕ್ತಿ ಪಕ್ಷಕ್ಕೆ, ಸಂಘಟನೆಗೆ ಇದೆ ಅಂತೇಳಿ. ವಿಶೇಷವಾಗಿ ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಅಧಿಕಾರ ಇರ್ಬೋದು, ಆಡಳಿತ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಈ ಎಲ್ಲ ಒಟ್ಟಾರೆ ದೇಶವನ್ನ ಗಮನಿಸಿ ಇವತ್ತು ಜನ ನಿಶ್ಚಯ ಮಾಡಿದ್ದಾರೆ. ಇತ್ತೀಚೆಗೆ ಸರ್ವೆ ರಿಪೋರ್ಟ್ಗಳು ಬಂದಿದೆ. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಇರ್ಬೋದು, ನರೇಂದ್ರ ಮೋದಿಜಿಯವರ ಬಗ್ಗೆ ಒಲವಿರ್ತಕ್ಕಂಥದ್ದನ್ನ ಸರ್ವೆ ಮಾಡಿದಾಗ 72% ಜನ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಒಲವು ತೋರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಯಾರೇ ನಿಂತರೂ BJP ಗೆಲ್ಲುತ್ತೆ. ವಿಶೇಷವಾಗಿ ಸ್ಥಳೀಯವಾಗಿ ಕಾರ್ಯಕರ್ತರ, ಮತದಾರರ ಒಂದು ಅಭಿಲಾಷೆ ಏನಂತ ಹೇಳಿದ್ರೆ, ಅವರೆಲ್ಲರ ಆಸೆ ಇಲ್ಲಿ ಈ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಸ್ಥಳೀಯವಾಗಿ ಕೊಟ್ಟರೆ ಉತ್ತಮ, ನಮ್ಮೆಲ್ರಿಗೂ ಖುಷಿ ಆಗುತ್ತೆ, ಸಂಪರ್ಕ ಚೆನ್ನಾಗಿರುತ್ತೆ ಅನ್ನೋದೊಂದು ಭಾವನೆ ಇದೆ. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ಕಾರ್ಯಕರ್ತರನ್ನು ಕೊಟ್ಟರು ನಾವೆಲ್ಲ ಸೇರಿ ಅವರನ್ನ ಗೆಲ್ಸ್ತಕ್ಕಂಥದ್ದು, ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡ್ತಕ್ಕಂಥ ಉದ್ದೇಶ ಇರೋದ್ರಿಂದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಸ್ಥಳೀಯರಿಗೆ ಕೊಡಬೇಕು, ಉತ್ತಮ ಅಭ್ಯರ್ಥಿಗೆ ಕೊಡಬೇಕು, ಯಾರಿಗೆ ಕೊಡಬೇಕು ಅಂತ. ಅವ್ರು ಯಾರಿಗೆ ತೀರ್ಮಾನ ಮಾಡಿದ್ರು ನಾವೆಲ್ಲರೂ ಸೇರಿ ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಇದುವರೆಗೂ ನಡೆದಂಥ ಚುನಾವಣೆಗಿಂತಲೂ ಹೆಚ್ಚು ಮತಗಳನ್ನ ಕೊಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಮತದಾರರು ಸಹ ನಿಶ್ಚಯ ಮಾಡಿದ್ದಾರೆ.
KRP ಕ್ಷೇತ್ರದ ಶಾಸಕರು ಮತ್ತು ಅಭಿವೃದ್ಧಿ ಅಧಿಕಾರರು, ಮಾಜಿ ನಗರಾಭಿವೃದ್ಧಿ ಸಚಿವರಂತ ಇವತ್ತು ಬೈರತಿ ಬಸವರಾಜಣ್ಣವರ 60ನೇ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಇವತ್ತು ಅವ್ರ ಮನೆ ಮುಂದೆ ನೀವೇ ನೋಡ್ತಾ ಇದ್ದೀರಾ. ಇಷ್ಟು ಜನ ಸಮೂಹ ಇಲ್ಲಿ ಸೇರ್ತಾ ಇದೆ ಅಂದ್ರೆ ಅವರೆಷ್ಟು ಜನರ ಅಭಿಮಾನ ಪಡೆದಿದ್ದಾರೆ ನಿಮಗೆ ಗೊತ್ತಾಗುತ್ತೆ. ಆ ದೇವರು ಆರೋಗ್ಯ, ಐಶ್ವರ್ಯ, ಹೆಚ್ಚಿನ ಶಕ್ತಿ, ಹೆಚ್ಚಿನ ಅಧಿಕಾರವನ್ನು ಕೊಡಲಿ ಅಂತ ಆ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ನಾರಾಯಣಗೌಡರವರು ಯಶಸ್ವಿಯಾಗಿ 4 ವರ್ಷಗಳ ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ. ಅವ್ರಿಗೂ ಹೆಚ್ಚಿನ ಅಧಿಕಾರವನ್ನು ಕೊಡಲಿ, ಮುಂದಿನ ಚುನಾವಣೆಯಲ್ಲಿ ಅವ್ರಿಗೂ ಒಂದು ಅವಕಾಶ ಕಲ್ಪಿಸಲಿ ಅಂತ ಈ ಮುಖಾಂತರ ಕೇಳ್ತೀನಿ.
ಶಾಸಕರು, ಮಂತ್ರಿಯಾಗಿದ್ದಂಥವ್ರು, ಅವರಿಗೆ ಆದಂಥ ಒಂದು ಪ್ರತ್ಯೇಕವಾದಂಥ ಒಂದು ಗುಂಪು ಐತೆ. ಆ ಗುಂಪು ಇವತ್ತು ನಾವೆಲ್ಲ ಸೇರಿ ಇಡೀ ಕ್ಷೇತ್ರದ ಜನ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. 60ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಈಗೇನೆ 100 ವಸಂತಗಳಿರಲಿ, ನಮ್ಮ ಕೆ ಆರ್ ಪುರಂನ ಶಾಸಕರಾಗಿ ಮುಂದುವರಿತಾರೆ. ಖಂಡಿತವಾಗಿ ಅದು ಎರಡು ಮಾತಿಲ್ಲ, ಮುಂದುವರಿತಾರೆ. ಮುಂದೆ ಸಚಿವರಾಗಲಿ, ಮುನ್ನ ಉನ್ನತ ಹುದ್ದೆಗಳಿಗೆ ಏರಲಿ ಅಂತೇಳಿ ನಾವೆಲ್ಲರೂ ಆಶಿಸ್ತೇವೆ.
ಎಲ್ಲ ಸರ್ಕಾರ ಬಂದರೆ DCM ಆಗಬೇಕು ಅಂತ ಕೇಳ್ತಿದ್ದಾರೆ.
ಖಂಡಿತ OBCನಲ್ಲಿ ಆ ಒಂದು ಅವಕಾಶ ಇದೆ. ಆ ಕಾರಣದಿಂದ ನಮ್ಮ ಸಮಾಜದ ಒಬ್ಬ ಪ್ರಮುಖ ಮುಖಂಡರು ಈಗ ಈಶ್ವರಪ್ಪನವರ ನಂತರ BJPಯಲ್ಲಿ ಸಮಾಜದ ಒಬ್ಬ ಮುಖಂಡರಿದ್ದಾರೆ. ಆ ಒಂದು ಸ್ಥಾನ, DCM ಸ್ಥಾನ ಖಂಡಿತವಾಗಿ ಆಗತ್ತೆ, ಹಾಗೆ ಆಗ್ತಾರೆ ಅನ್ನೋ ನಂಬಿಕೆ ನಮ್ಮೆಲ್ಲರಲ್ಲೂ ಇದೆ.